ದಕ್ಷಿಣ ಭಾರತಕ್ಕೆ ಬಂದ್ರೆ ಅತ್ಯಂತ ಜಲಸಂಪತ್ತು ಇರ್ತಕ್ಕಂಥದ್ದು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ.
ಹ್ಮ್
ಬಟ್ ನೀರಾವರಿ ಬಳಕೆಯಲ್ಲಿ ಅತ್ಯಂತ ಕೊನೆಯ ಸ್ಥಾನದಲ್ಲಿರ್ತಕ್ಕಂಥದ್ದು ಕರ್ನಾಟಕ.
ಸ್ಥಾನದಲ್ಲಿ. ಹ್ಮ್
ಅಗಾಧ ಜಲಸಂಪತ್ತಿರೋ ದೇಶದಲ್ಲಿ ನಾನು ಈಗಾಗಲೇ ಕೇವಲ 19,000 TMC ಬಳಕೆ ಮಾಡ್ಕೊಳ್ತಾ ಇದ್ವಿ. ಪಶ್ಚಿಮ ವಾಹಿನಿ ನದಿಗಳಿಂದ ಪೂರ್ವ ವಾಹಿನಿಗೆ ತಿರುಗಿಸಿ ಕಾವೇರಿ ನದಿಯಿಂದ ಸ್ವಲ್ಪ ನೀರು, ಈ ತುಂಗಭದ್ರಾಯಿಂದ ಸ್ವಲ್ಪ ನೀರು, 30ಕ್ಕೂ ಹೆಚ್ಚು ನದಿಗಳಿದಾವೆ, ಅದಕ್ಕೆಲ್ಲ ಲಿಂಕ್ ಮಾಡಿ ಅದ್ರ ಮೂಲಕ 9,300 ಕೆರೆಗಳಿಗೆ ಲಿಂಕ್ ಮಾಡ್ತಕ್ಕಂಥ ಯೋಜನೆಯನ್ನು ಕೊಟ್ವಿ.
ಹ್ಮ್ ಹ್ಮ್ ಹ್ಮ್. ಸರ್, ನಂತರ ನೀವು ಇಷ್ಟೊಂದು ಒತ್ತಡಗಳ ಮಧ್ಯೆ ಆಮೇಲೆ ಸಾಕಷ್ಟು ಅಧ್ಯಯನಗಳನ್ನ ಮಾಡೋದಕ್ಕೆ ನೀವು ಮುಂದಾಗ್ತೀರಾ. ಎಸ್ಪೆಷಲಿ ನೀರಾವರಿ ವಿಚಾರದಲ್ಲಿ ಸಾಕಷ್ಟು ದೇಶದ ಮಟ್ಟದಲ್ಲಿ ಸಾಕಷ್ಟು ನದಿಗಳನ್ನೆಲ್ಲ ಅಧ್ಯಯನ ಮಾಡಿದ್ದೀರಿ. ಕರ್ನಾಟಕದಲ್ಲಿರುವಂಥ ಕೆರೆಗಳು ಅಥವಾ ಬೇರೆ ಬೇರೆ ನೀರಾವರಿ ವ್ಯವಸ್ಥೆಗಳ ಬಗ್ಗೆ ಎಲ್ಲ ಅಧ್ಯಯನ ಮಾಡ್ಕೊಂಡ್ಬಂದು ಸಾಕಷ್ಟು ನಿಮ್ದಾದ ಒಂದು ರಿಪೋರ್ಟ್ ಕೂಡ ರೆಡಿ ಮಾಡ್ಕೊಂಡು ಇದು ಮಾಡ್ತಿದ್ದೀರಿ. ಸೊ ಈ ಒಟ್ಟಾರೆ ನಮ್ಮ ಭಾರತದಲ್ಲಿ ಸುತ್ತಿರೋದ್ರಿಂದ ನಾನು ಕೇಳ್ತಿರೋದೇನೆಂದ್ರೆ, ಯಾವ ಒಂದು ರಾಜ್ಯ ಅಥವಾ ಯಾವ ಒಂದು ಭಾಗದಲ್ಲಿ ನೀರಾವರಿ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ನೋಡಿ, ಈ ನೀರಾವರಿ ಅಂತ ಹೇಳಿದ್ರೆ ಇಡೀ ಭಾರತ ದೇಶದಲ್ಲಿ ಈ ಹೊಸ ಹೊಸ ಆವಿಷ್ಕಾರಗಳು ತುಂಬಾ ನಡೀತಾ ಇದ್ದಾವೆ.
ಹ್ಮ್
ಈಗ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ
ಹ್ಮ್
ಒಂದಿಬ್ಬರು ಸ್ಮರಣೀಯ ವ್ಯಕ್ತಿಗಳನ್ನ ನಾನು ನೆನೆಸ್ಕೊಳ್ಬೇಕಾಗ್ತದೆ ಹೀರೋ ಅಂತ ಬಂದಾಗ.
ಓಕೆ.
ಬಹಳ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ 1850ರ ದಶಕದಲ್ಲಿ ಬರಗಾಲ ಬಂದು ಸಾಕಷ್ಟು ಕಡೆ ಈಗ ಏನು ಆಂಧ್ರ ಪ್ರದೇಶದಲ್ಲಿರ್ಬೋದು, ತಮಿಳುನಾಡಲ್ಲಿ ಸಾಕಷ್ಟು ಜನ ಸಾಯ್ತಾ ಇದ್ರು.
ಹ್ಮ್ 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 ಹ್ಮ್
ಈಗಿನ ವ್ಯವಸ್ಥೆಯಲ್ಲಿದ್ದಾಗ ಏನು ರಾಗಿ ಇರ್ಬೋದು, ಬೇರೆ ಬೇರೆ ಆಹಾರ ಧಾನ್ಯಗಳು ಬರ್ತಾ ಇರಲಿಲ್ಲ, ಆಗ ಟ್ರಾನ್ಸ್ಪೋರ್ಟೇಷನ್ ಇರ್ತಾ ಇರಲಿಲ್ಲ, ಮಾಧ್ಯಮ ಕೂಡ ಇರಲಿಲ್ಲ.
ಹ್ಮ್
ಹಾಗಾಗಿ ಎಲ್ಲೋ ಸಾಕಷ್ಟು ಜನ ಕ್ಷಾಮಗಳಿಗೆ ಗುರಿಯಾಗಿ ಲಕ್ಷಾಂತರ ಜನ ಸಾಯ್ತಕ್ಕಂಥ ಪರಿಸ್ಥಿತಿ ಇತ್ತು ಆಗ ಬ್ರಿಟಿಷ್ ಪ್ರೆಸಿಡೆನ್ಸಿಯಲ್ಲಿ.
ಹ್ಮ್
ಆವಾಗ ಸರ್ ಅರ್ಥರ್ ಕಾಟನ್ ಅಂತ ಹೇಳಿ ಒಬ್ಬ ಮಹಾನ್ ಬಾಬಾ ಜಮ್ಮು ಕಾಶ್ಮೀರಿಂದ ಹಿಡಿದು ತಮಿಳುನಾಡುವರೆಗೂ ಸಾಕಷ್ಟು ನೀರಾವರಿ ಯೋಜನೆಗಳನ್ನು ಮಾಡಿ ಒಂದು ಏನು ಇದರಲ್ಲಿ ನಮ್ಮ ಧವಳೇಶ್ವರಂ ಬ್ಯಾರೇಜ್ ಅಂತ ಇದೆ ಗೋದಾವರಿಗೆ, ಅಲ್ಲಿ ಕಟ್ಟಿದ್ರಿಂದ 40 ಲಕ್ಷ ಎಕರೆ ನೀರಾವರಿ ಮಾಡಿದ.
ಹ್ಮ್ ಓಕೆ. ಹ್ಮ್
ಮತ್ತೆ ಇಲ್ಲಿ ಪೆನ್ನಾ ನದಿಗೆ ಒಂದು ಇದು ಮಾಡ್ದ.
ಹ್ಮ್
ಗೋದಾವರಿ ಹತ್ರ ಒಂದು ಧವಳೇಶ್ವರಂ ಬ್ಯಾರೇಜ್ ಕಟ್ತಾನೆ. ಸುಮಾರು 3-4 ಜಿಲ್ಲೆಗಳು ಸಸ್ಯಶ್ಯಾಮಲ ಆಗ್ತವೆ.
ಹ್ಮ್
ಈಗಲೂ ಕೂಡ ಉಗಾದಿ ಹಬ್ಬ ಬಂದ್ರೆ ಅದನ್ನ ಅರ್ಥರ್ ಕಾಟನ್ಗೆ ಪೂಜೆ ಮಾಡಿನೇ ನೈವೇದ್ಯ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಆತ ಅಲ್ಲಿಂದ ಹಿಡಿದು ನಮ್ಮ ತಮಿಳುನಾಡಿನ ಏನು ಶ್ರೀರಂಗಂ ಇದೆ ಅಲ್ಲಿವರು ಕೆಲಸ ಮಾಡಿದ್ದಾರೆ ಸರ್ ಅರ್ಥರ್ ಕಾಟನ್ ಅಂತೇಳಿ ಅಂತ ಪುಣ್ಯಾತ್ಮ.
ಹ್ಮ್ ಓಕೆ.
ಮತ್ತೆ ಜಾನ್ ಪೆನ್ನಿಕ್ವಿಕ್ ಅಂತ ಒಂದು ಮುಲ್ಲ ಪೆರಿಯರ್ ಅಂತ ಇದೇ ಸಂದರ್ಭದಲ್ಲಿ 1860ರ ದಶಕದಲ್ಲಿ ಏನು ಮದುರೆ, ತೇಣಿ, ರಾಮನಾಥಪುರಂ ಆ ಭಾಗದಲ್ಲಿ ಕ್ಷಾಮ ಬಂದ್ರು ಲಕ್ಷಾಂತರ ಜನ ಸಾಯ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆವಾಗಲೇ 150-160 ವರ್ಷಗಳಿಂದನೇ ಆ ಪೆರಿಯಾರ್ ನದಿಯನ್ನ ಇದ್ ಕಡೆ ಪೂರ್ವಕ್ಕೆ ತಿರುಗಿಸಿ ತಾಮ್ರಪರ್ಣಿ, ವೈಗೈ ನದಿಗೆ ಸೇರಿಸಿ 5 ಜಿಲ್ಲೆಗಳು ಸಸ್ಯಶ್ಯಾಮಲ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗಲೂ ಸಂಕ್ರಾಂತಿ ಬಂದ್ರೆ ಜಾನ್ ಪೆನ್ನಿಕ್ವಿಕ್ಗೆ ಊಟ ಇಟ್ಟು ನೈವೇದ್ಯ ಇಟ್ಟು ಸಂಕ್ರಾಂತಿಗೆ ಊಟ ಮಾಡ್ತಕ್ಕಂಥದ್ದು ಸಾಕಷ್ಟು ಮಕ್ಕಳಿಗೆ ಪೆನ್ನಿಕ್ವಿಕ್ ಅಂತ ಹೆಸರಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆ 4-5 ಜಿಲ್ಲೆಗಳು ಈಗಲೂ ಹೋಗ್ಲಿ, ನಾನು ಹೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
Madurai, Theni, Ramanathapuram, Sivakasi, ಇದು ರಾಮನಾಥಪುರಂ ಜಿಲ್ಲೆಗಳಲ್ಲಿ ಅವರೇ ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
160 ವರ್ಷಗಳು ಕಳೆದ್ರು ಕೂಡ ಅವರು ಪ್ರಾತಸ್ಮರಣೀಯರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಕರ್ನಾಟಕ ಬಂದ್ರೆ ಕೆಂಪಮ್ಮಣ್ಣಿ ನಮ್ಮ ವಾಣಿವಿಲಾಸ ಸಾಗರ ಕಟ್ಟಿದ್ರು.
ಹ್ಮ್ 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 Yes sir.
ಸುಮಾರು 1900 ಹಿಂದೆ ಒಡವೆಗಳನ್ನು ಮಾರಿ ಬಾಂಬೆಯಲ್ಲಿ ಮಾರಿ ವಾಣಿವಿಲಾಸ ಸಾಗರವನ್ನ ವೇದಾವತಿ ನದಿಗೆ ಅಡ್ಡಗ ಕಟ್ಟರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೃಷ್ಣರಾಜ ಒಡೆಯರು ನಮ್ಮ KRS ಡ್ಯಾಮ್ಗಳನ್ನು ಕಟ್ಟಿ ಅವರೆಲ್ಲ ಪ್ರಾತಸ್ಮರಣೀಯರಾದ್ರು. ಈ ತರ ನೀರನ್ನ ಕೊಟ್ಟರೆ ಯಾರು ಕೂಡ ಮರೆಯೋದಿಲ್ಲ.
ಹ್ಮ್ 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 ಹ್ಮ್
ನೋಡಿ, ಈಗ ಆವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ 27 ಕೋಟಿ ಇತ್ತು, ಈಗ 140 ಕೋಟಿಗೆ ಬಂದು ತಲುಪಿದ್ದೀವಿ.
ಹ್ಮ್ ಹ್ಮ್ ಹೌದು.
ನಮ್ಮ ಆಹಾರ ಪದ್ಧತಿ ಇರ್ಬೋದು, ಜನಜೀವನ, ಬೇರೆ ಬೇರೆ ಔದ್ಯೋಗೀಕರಣಕ್ಕೆ ನೀರು ಯಥೇಚ್ಛವಾಗಿ ಬೇಕು.
ಹ್ಮ್
ಬಟ್ ಈ ದೇಶ ಜಲಸಂಪನ್ಮೂಲ ದೇಶ.
ಎಸ್. ಆದ್ರೆ ಇತ್ತೀಚೆಗೆ ಸಾಕಷ್ಟು ಒಂದು ಭಾಗಗಳಲ್ಲಿ ಬರಪೀಡಿತ ಆಗ್ತಿರೋದು, ನೀರಾವರಿಯಿಂದ ವಂಚನೆ ಆಗ್ತಿರುವಂತದ್ದು ಸಾಕಷ್ಟು ನೋಡ್ತಿದೀವಿ.
ಹೌದೌದು.
ಸೊ ನೀವು ಪ್ರವಾಸ ಮಾಡ್ದಂಗೆ ಭಾರತದಾದ್ಯಂತ ಯಾವ್ದು ಬೆಸ್ಟ್ ಅನ್ಸುತ್ತೆ, ಯಾವ್ದು ತುಂಬಾ ಪೂರ್ ಆಗಿದೆ ಸರ್?
ನೋಡಿ, ಇದು ಭಾರತ ದೇಶದಲ್ಲಿ ಅತ್ಯಂತ ನೀರಾವರಿಯಲ್ಲಿ ಮುಂದುವರ್ತಕ್ಕಂಥದ್ದು ಅಂದ್ರೆ ಪಂಜಾಬ್.
ಎಸ್.
ಬಹು ಮುಖ್ಯವಾಗಿ ಅಲ್ಲಿ ಡ್ಯಾಮ್ಗಳನ್ನು ಕಟ್ಟಿ, ಬಾಕ್ರಾನಂಗಲ್ ಡ್ಯಾಮನ್ನು ಕಟ್ಟಿ ಅದನ್ನ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಹುಶಃ 100 ವರ್ಷ ಹಿಂದೆನೆ ಪಂಜಾಬು ವ್ಯವಸಾಯನ ಮಾಡ್ಕೊಂಡು ಬರ್ತದೆ. ಆಮೇಲೆ ನಮ್ಮ ಉತ್ತರ ಪ್ರದೇಶ ಬಹಳ ಹಿಂದೆನೆ ನಾನು ಹೇಳ್ದಲ್ಲ, ಅರ್ಥರ್ ಕಾಟನ್ ಇರ್ಬೋದು.
ಹ್ಮ್ ಹ್ಮ್
ಆಗ ಅರ್ಥರ್ ಕಾಟನ್ ಮುಂಚೆ ಕೆಲವರು ರಾಜರು ಕೂಡ ಆ ಗಂಗಾ ನದಿ, ಯಮುನಾ ನದಿಗೆ ಅಲ್ಲಲ್ಲಿ ಇದು ಮಾಡಿ ಕೋಟ್ಯಾಂತರ ಎಕರೆಗೆ ನೀರಾವರಿಯನ್ನು ಮಾಡಿದ್ದಾರೆ. ಈ ಥರದ್ದು ಸಾಕಷ್ಟು ಈಗಾಗಲೇ ಸರ್ಕಾರ ಸ್ವಾತಂತ್ರ್ಯ ಪೂರ್ವದಲ್ಲಿ ಈಗ 5570 ಡ್ಯಾಮ್ಗಳನ್ನು ಕಟ್ಟಿದ್ದಾರೆ.
ಹ್ಮ್
ಬಟ್ ಅತ್ಯಂತ ವಿಚಿತ್ರ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಭಾರತಕ್ಕೆ ಬಂದ್ರೆ ಅತ್ಯಂತ ಜಲಸಂಪತ್ತು ಇರ್ತಕ್ಕಂಥದ್ದು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ.
ಹ್ಮ್ ಹ್ಮ್
ಬಟ್ ನೀರಾವರಿ ಬಳಕೆಯಲ್ಲಿ ಅತ್ಯಂತ ಕಡಿಮೆ,
ಹ್ಮ್ ಸ್ಥಾನದಲ್ಲಿ.
ಅತ್ಯಂತ ಕೊನೆಯ ಸ್ಥಾನದಲ್ಲಿರ್ತಕ್ಕಂಥದ್ದು ಕರ್ನಾಟಕ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಭಾಗದ್ದು ಸುಮಾರು 3600 TMC ಪ್ರತಿ ವರ್ಷ ಲಭ್ಯ ಆಗ್ತದೆ ಪಶ್ಚಿಮ ಘಟ್ಟಗಳಲ್ಲಿ ಮತ್ತೆ ಪೂರ್ವವಾಹಿನಿ ನದಿಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗಿದೆ, ನಾವು ಮೇಲ್ಭಾಗಿರೋದ್ರಿಂದ, ಅಪ್ಪರ್ ರೈಪನ್ ಆಗಿರೋದ್ರಿಂದ ನಾವು ನೀರನ್ನ ಆಂಧ್ರಕ್ಕೆ ಬಿಡಬೇಕು, ತೆಲಂಗಾಣಕ್ಕೆ ಬಿಡಬೇಕು, ಗೋವಾಕ್ಕೆ ಬಿಡಬೇಕು, ತಮಿಳ್ನಾಡು ಬಿಡಬೇಕು, ಮತ್ತೆ ಕೇರಳ ಕೂಡ ಕೊಡಬೇಕು.
ಹ್ಮ್ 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 ಹ್ಮ್
ಹೀಗೆ ನಾವು ಬಿದ್ದಿದ ಮಳೆಯನ್ನು ಕೂಡ ಬೇರೆ ಬೇರೆ ರಾಜ್ಯಗಳು ಕೊಡಬೇಕಾಗ್ಲಿ, ನಮ್ಮಲ್ಲಿರೋ ಜಲಸಂಪತ್ತನ್ನ ನಾವು ಬಳಕೆ ಮಾಡ್ಕೊಳ್ಳೋಕೆ ಕೆಲವು ಕಾನೂನು ಕಟ್ಟಡಗಳಿಂದ, ಹಿಂದೆ ಬ್ರಿಟಿಷರು ಮಾಡತಕ್ಕಂತಹ ಒಂದು ಅವೈಜ್ಞಾನಿಕ ಕಾನೂನುಗಳಿಂದ ನಾವು ಈಗಲೂ ಇದು ಮಾಡ್ತಾ ಇದ್ವಿ. ಈಗಲೂ ಜಲಸಂಪತ್ತು ಬರತಕ್ಕ ಕರ್ನಾಟಕನೇ ಇದು ಸರಿಯಾದ ಯೋಜನೆಗಳು ಇಲ್ಲದೆ ಇದ್ರಿಂದ ಅದೇನೋ ನಮ್ಮಲ್ಲಿ ಇದ್ರೂ ಕೂಡ, ಅದೇನೋ ಮನೆಯಲ್ಲಿ ಎಲ್ಲ ಇದ್ರೂ ಕೂಡ ಅದನ್ನ ನಾವು ಬಳಕೆ ಮಾಡ್ಕೊಳ್ಳೋಕೆ ಆಗದೇ ಇರತಕ್ಕಂಥ ದುಸ್ಥಿತಿಯಲ್ಲಿ ನಮ್ಮ ಕರ್ನಾಟಕ ಇದೆ ಈಗ.
ಹ್ಮ್ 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 ಒಟ್ಟು ನೀವು ಒಂದು ಅಧ್ಯಯನ ಮಾಡಿರೋ ಪ್ರಕಾರ ನಮ್ಮ ಭಾರತದಲ್ಲಿ ಎಷ್ಟು ನದಿಗಳಿದ್ದಾವೆ ಸರ್ ಒಟ್ಟಾರೆ?
ನೋಡಿ, ನಮ್ಮ ಭಾರತ ದೇಶದಲ್ಲಿ ನಾನು ಈಶಾನ್ಯ ರಾಜ್ಯಗಳಿಂದ ಹಿಡಿದು ಇಡೀ ಕೇರಳವರೆಗೂ ನಾನು ಸುತ್ತಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
612 ನದಿಗಳಿದ್ದಾವೆ.
ಓಕೆ.
612 ನದಿಗಳಲ್ಲಿ ಪ್ರತಿ 612 ನದಿಗಳಲ್ಲಿ ಎಷ್ಟು ಜಲಸಂಪತ್ತಿದೆ, ವರ್ಷಕ್ಕೆ ಎಷ್ಟು ಲಭ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಅಧ್ಯಯನ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಆ 64,000 TMC ಸಾಮಾನ್ಯ ಮಳೆ ಆದಾಗ, ನೀವು ನಮ್ಮ ದೇಶದಲ್ಲಿ ಸಾಮಾನ್ಯ ಮಳೆ ಅಂತ ತಗೊಂಡ್ರೆ ನಮ್ಮದು ದೇಶದ ವೈಪರೀತ್ಯ ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ಬೀಳ್ತಕ್ಕಂಥ ರಾಜಸ್ಥಾನದಲ್ಲಿ ಕೇವಲ ಕೆಲವು ಕಡೆ 100 ಮಿಲಿಮೀಟರ್ ಬೀಳ್ತದೆ.
ಹ್ಮ್ ಓ ಓಕೆ. ಎಸ್. ಹ್ಮ್ ಹ್ಮ್ ಹ್ಮ್
ಈಗ ಮೈಸನ್ಮಾರ್ ಅಂತೇಳಿ, ಚಿರಾಪುಂಜಿ ಅಂತೇಳಿ ಅಲ್ಲಿ ವರ್ಷಕ್ಕೆ 10,000 ಮಿಲಿಮೀಟರ್ ಬೀಳ್ತದೆ.
ಹ್ಮ್
ಇಲ್ಲಿ ನಮ್ಮ ಆಗುಂಬೆ ಹತ್ರ 8,000 ಮಿಲಿಮೀಟರ್ ಬೀಳ್ತದೆ.
ಹ್ಮ್
ಇಲ್ಲಿ ನಮ್ಮ ಕರ್ನಾಟಕದ ಇಲ್ಲೇ ಚಳ್ಳಕೆರೆಯಲ್ಲಿ 500 ಮಿಲಿಮೀಟರ್ ಬೀಳ್ತದೆ.
ಹ್ಮ್
ಈಗ ಅಗಾಧ ವೈಪರೀತ್ಯ ಇರ್ತಕ್ಕಂತಹ ನಮ್ಮ ದೇಶ ಇದು.
ಹ್ಮ್
ನೀವು ಮಳೆ ಪ್ರಮಾಣ ತಗೊಂಡ್ರೆ ಸುಮಾರು 100 ಮಿಲಿಮೀಟರ್ 10,000 ಮಿಲಿಮೀಟರ್.
ಹ್ಮ್
ಮಳೆ ದಿವಸಗಳು ಅಷ್ಟೇ, ಕೇವಲ 15 ದಿವಸದಿಂದ 150 ಮಳೆಯ ದಿನಗಳಿರ್ತಕ್ಕಂತಹ ಅಗಾಧ ವೈಪರೀತ್ಯ ಇರ್ತಕ್ಕಂಥ ದೇಶ.
ಹ್ಮ್ ಹ್ಮ್
ಅದಕ್ಕಾಗಿ ಕೇಂದ್ರ ಸರ್ಕಾರ ಬಹಳ ಹಿಂದೆ ಕೂಡ ನಮ್ಮ ದಕ್ಷಿಣ ಭಾರತದ ಕೆಲವು ರೈತರು ಸುಪ್ರೀಂ ಕೋರ್ಟ್ ಕೂಡ ಹೋದ್ರು, ಈ ನದಿಗಳನ್ನ ಅನುಸಂಧಾನ ಮಾಡಿ ನೀರನ್ನ ಕುಡಿ, ಎಲ್ಲ ಕಡೆ ಕೂಡ ನೀರಿನ ವ್ಯಾಜ್ಯಗಳಾಗ್ತಾ ಇದ್ದಾವೆ, ನಮಗೂ ತಮಿಳ್ನಾಡಿಗೂ ಯುದ್ಧಗಳಾಗ್ತವೆ.
ಹ್ಮ್ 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 ಎಸ್. ಹ್ಮ್ ಹ್ಮ್
ಆಗ ಏನ್ ಮಾಡಿದ್ರು, ಅದೊಂದು ಕಾವೇರಿ ವಿಚಾರ ಬಿಡಿ, 100-150 ವರ್ಷದ ಇತಿಹಾಸ ಇದೆ, ಇನ್ನೂ ಅದು ಮುಗ್ದಿಲ್ಲ.
ಹ್ಮ್ ಹೌದು.
ಈಗ ನೋಡಿ, ಈಗೆಲ್ಲ ಡ್ಯಾಮ್ಗಳು ಮೆಟ್ಟೂರು ಡ್ಯಾಮ್ ತುಂಬಿ ಈಗ ಪ್ರತಿ ದಿವಸ ಕನಿಷ್ಠ ಒಂದು 8ರಿಂದ 10 TMC ಕಾವೇರಿಯಿಂದ ಸಮುದ್ರ ಕುವೆಂಪು ಅವರ ಹತ್ರ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹೌದು.
ಹೀಗೆ ಈಗ ಈಗ ಕೃಷ್ಣಾ ನದಿ ಈಗೆಲ್ಲ ಆಲ್ಮೋಸ್ಟ್ ಈಗ ಒಂದು ವಾರ ದಿವಸದಲ್ಲಿ ಶ್ರೀಶೈಲಂ ಡ್ಯಾಮು, ನಾಗಾರ್ಜುನ ಡ್ಯಾಮ್ ತುಂಬಿ ಸಮುದ್ರಕ್ಕೆ ಹೋಗ್ತದೆ. ಈ ಗೋದಾವರಿ ತುಂಬ.
ಅಂದ್ರೆ ನಿಮ್ಮ ಪ್ರಕಾರ ಅಂದ್ರೆ ಸಮುದ್ರಕ್ಕೆ ಹೋಗ್ತಿರಂತ ನೀರ್ನ ಮತ್ತೆ ನಾವು ಅಗ್ರಿಕಲ್ಚರ್ಗೆ ಅಥವಾ ಕುಡಿಯೋ ನೀರಿಗೆ ಬಳಸ್ಕೊಂಡ್ರೆ ಸಾಕಷ್ಟು ಅಭಾವನ ತೀರಿಸಬಹುದು ಅನ್ನೋಂಥದ್ದು.
ಹೌದೌದು ನೋಡಿ, ಈಗ ನಾನು ಅದಕ್ಕೆ ಬರ್ತಾ ಇದ್ದೀನಿ. 1986ರಲ್ಲಿ ರೈತರು, ತಮಿಳುನಾಡು ರೈತರು ಸುಪ್ರೀಂ ಕೋರ್ಟ್ಗೆ ಹೋದ್ರು.
ಹ್ಮ್
ಸುಮಾರು 30 ವರ್ಷಗಳ ಕಾಲ, 30-32 ವರ್ಷಗಳ ಕಾಲ ಸುಪ್ರೀಂ ಕೋರ್ಟಲ್ಲಿ ಸುದೀರ್ಘವಾದ ಚರ್ಚೆ ಆಯಿತು.
ಹ್ಮ್ ಹ್ಮ್
ಎಲ್ಲಾ ರಾಜ್ಯಗಳ ಈ ನೀರಾವರಿ ಸೆಕ್ರೆಟರಿಗಳನ್ನ, ಸಂಘ ಸಂಸ್ಥೆಗಳು ಸೇರ್ಕೊಂಡು 2012ರಲ್ಲಿ ಜಡ್ಜ್ಮೆಂಟ್ ಕೊಡ್ತು ಸುಪ್ರೀಂ ಕೋರ್ಟು.
ಹ್ಮ್
ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಸಾಕಷ್ಟು ಜಲಸಂಪತ್ತಿದೆ, ಈ ಭಾಗದಲ್ಲಿ 37% ಹೆಚ್ಚು ಪ್ರದೇಶದಲ್ಲಿ ನೀರಾವರಿ ಸೌಲಭ್ಯ ಇಲ್ಲ, ಮಳೆ ನೀರಿನ ಪ್ರದೇಶ ಆಗಿದೆ, 600 ಮಿಲಿಮೀಟರ್ಗೂ ಕಡಿಮೆ ಬೀಳ್ತದೆ, ಅದಕ್ಕೆ ನೀರಾವರಿ ಯೋಜನೆಗಳ ರೂಪಕಲ್ಪನೆ ಮಾಡಿ ಅಂತೇಳಿ ಸುಪ್ರೀಂ ಕೋರ್ಟು ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಾಗ ಅವರು ಸುಮಾರು 30 ಯೋಜನೆಗಳನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸುಪ್ರೀಂ ಕೋರ್ಟು ಆ ನಿರ್ದೇಶನದಂತೆ ಕೇಂದ್ರ ಸರ್ಕಾರ ಸುಮಾರು 30ಕ್ಕೂ ಹೆಚ್ಚು ನದಿ ಜೋಡಣೆಗಳನ್ನು ಮಾಡಿದ್ದಾರೆ.
ಹ್ಮ್
ಉತ್ತರ ಭಾರತದಲ್ಲಿ ಒಂದು 16, ದಕ್ಷಿಣ ಭಾರತಕ್ಕೆ 14.
ಹ್ಮ್ ಹ್ಮ್
ನೋಡಿ, ನಮ್ಮ ದೌರ್ಭಾಗ್ಯ, ಈ ಯೋಜನೆಗಳನ್ನ ಆ ಪೋಲವರಮು ಮತ್ತೆ ಕೃಷ್ಣಾ ನದಿಯನ್ನ ಆಂಧ್ರದವರು ಅದನ್ನ ಜಾಲೆ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ದೌರ್ಭಾಗ್ಯ, ನಮ್ಮ ಕರ್ನಾಟಕದವರು ಒಂದೇ ಒಂದು ಯೋಜನೆ, ರಾಷ್ಟ್ರೀಯ ಯೋಜನೆ, ಸೆಂಟ್ರಲ್ ಗೌರ್ಮೆಂಟು ಒಂದು ಯೋಜನೆಯನ್ನು ತಗೊಂಡು ಅದನ್ನ ನಮ್ಗೆ ನೀರು ಕೊಡ್ಲಿಕ್ಕೆ ಮುಂದೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾವುದೋ ಎತ್ತಿನಹೊಳೆ ಈ ತರ ಸಣ್ಣ ಸಣ್ಣ ಯೋಜನೆಗಳು ಮುಂದೆ ಬರೋಣ.
ಹ್ಮ್
ನೋಡಿ, ಈ ತರ ಅಗಾಧ ಜಲಸಂಪತ್ತಿರೋ ದೇಶದಲ್ಲಿ ನಾನು ಈಗಾಗಲೇ ಕೇವಲ 19,000 TMC ಬಳಕೆ ಮಾಡ್ಕೊಳ್ತಾ ಇದ್ವಿ.
ಓಕೆ ಓಕೆ.
ನೋಡಿ, 64, ನಾನು ಹೇಳ್ದಲ್ಲ, 64,000 TMC ಸಾಮಾನ್ಯ ಮಳೆ ಆದಾಗ 64,000 TMC ಆದ್ರೆ ಭಾರತದ ನಾನು ಹೇಳ್ತಾ ಇರೋದು ಈ 612 ನದಿಗಳ ಮೂಲಕ ಅಷ್ಟು ಹೋಗ್ತದೆ.
ಬಟ್ ಸಮುದ್ರಕ್ಕೆ ಹೋಗ್ತಾ ಇರುವಂತದ್ದು ಎಷ್ಟು ಭಾಗ? ಸೊ ಒಟ್ಟಾರೆ ಭಾರತದ ಅಥವಾ ಬೇರೆ? ಓ, ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
64,000 TMC ಪೈಕಿ ನಾವು ಬಳಕೆ ಮಾಡ್ಕೊಳ್ತದ್ದು 19,000 TMCನೇ.
ಹ್ಮ್ ಹ್ಮ್
ಈ ಕಾಲುವೆಗಳಿರ್ಬೋದು, ಡ್ಯಾಮ್ಸ್ ಇರ್ಬೋದು, ಎಲ್ಲ ಸೇರಿ. ಇನ್ನು ನೀವು ಲೆಕ್ಕ ಹಾಕಿ 65ರಲ್ಲಿ 19 ಅಂದ್ರೆ 45,000ಕ್ಕೂ ಹೆಚ್ಚು TMCನ ಪ್ರತಿ ವರ್ಷಕ್ಕೂ ಸಮುದ್ರಕ್ಕೆ ಹೋಗ್ತಾ ಇದ್ವು.
ಹ್ಮ್ ಹ್ಮ್
ಅದರಂತೆಯೇ ಈಗ ಸುಪ್ರೀಂ ಕೋರ್ಟ್ ಸಾಕಷ್ಟು 2012ರಿಂದ ಈಗ 12 ವರ್ಷ ಆಗಿದೆ.
ಹ್ಮ್
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದ್ರೂ ಕೂಡ ನೀವು ಮಾಡ್ತಾ ಇಲ್ಲ ಅಂತೇಳಿ ನಾನು ಪ್ರಧಾನ ಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಮನವಿ ಮಾಡಿದೆ.
ಹ್ಮ್
ಸೆಂಟ್ರಲ್ ವಾಟರ್ ಕಮಿಷನ್ ಇರ್ಬೋದು, ನೀತಿ ಆಯೋಗ, ಇವರು ಎಲ್ಲ ಕೂಡ ಇರಿಗೇಷನ್ ಮಿನಿಸ್ಟರ್ಗೆ ಪ್ರತಿಯೊಬ್ಬರಿಗೂ ಕೊಟ್ಟೆ. ಅವ್ರ ಕಡೆಯಿಂದ ರಿಪ್ಲೇಸ್ ಬಂದಿದ್ದಾವೆ.
ಓಕೆ.
ನೋಡಿ, ಈ ದೇಶದಲ್ಲಿ ಒಂದು ರಾಷ್ಟ್ರೀಯ ಜಲನೀತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದೊಂದು ರಾಜ್ಯಗಳು ಎತ್ಕೊಟ್ಕೊಂಡು ಯಾವುದೋ ಒಂದು ಸಣ್ಣ ವ್ಯಾಜ್ಯ ಬಂದ್ರೆ ಟ್ರಿಬ್ಯುನಲ್ ಹಾಕ್ಬಿಟ್ಟು ವರ್ಷಾನುಗಟ್ಲೆ ಕೊಳಿತಾರೆ.
ಹ್ಮ್ ಹ್ಮ್
ಸಾರ್ವಜನಿಕರ ಹಣವನ್ನ ಕೋಟ್ಯಾಂತರ ರೂಪಾಯಿ ಲಾಯರ್ಗಳು ಕೊಟ್ಟು ಕೊಡಿಸ್ತಾರೆ.
ಹ್ಮ್ ಹ್ಮ್
ಅದು ವರದಿ ಬಂದ್ಮೇಲೆ, ಆ ವರದಿ ಆದ್ಮೇಲೆ ಮತ್ತೆ ಸ್ಟ್ರೈಕ್ಗಳು, ಮತ್ತೆ ಪುನರ್ವಿಮರ್ಶೆ ಮಾಡಿ.
ಹ್ಮ್
ಹೀಗಾಗಿ ನೂರಾರು ವರ್ಷಗಳಿಂದ ಜಲಸಂಪತ್ತಿದ್ರು ಕೂಡ ಅಮೂಲ್ಯ ಜಲಸಂಪತ್ತನ್ನ ಜಲ ವಿವಾದಗಳು ಮಾಡಿ ಸೊಪ್ಪು ಸಮುದ್ರದಲ್ಲಿ ಪಾಲು ಮಾಡ್ತಾ ಇದ್ದಾಗ್ಲಿ, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂತ ರೈತನಿಗೆ ದುಡಿಮೆಗೆ ನೀರು ಕೊಟ್ರೆ ಯಾವ್ದು ಫ್ರೀ ಸ್ಕೀಮ್ಸು, ಅಕ್ಕಿ ಬೇಕು, ಬೇಳೆ ಬೇಕು, ಅದು ಬೇಕು, ಇದು ಬೇಕು ಅಂತ ಈ ಪ್ರವೃತ್ತಿಯನ್ನ ಸರ್ಕಾರಗಳು ಬಿಟ್ಟು ನೀರಿನ ಬಗ್ಗೆ, ನೀರು ಕೊಡೋದ್ರ ಬಗ್ಗೆ, ಕೃಷಿಯನ್ನ ಬದುಕೋ ಬಗ್ಗೆ ಕೆಲಸಗಳು ಮಾಡೋದು ಬಿಟ್ಟು ನಮ್ಮ ದೇಶವನ್ನ ಅತ್ಯಂತ ಒಂದು ವ್ಯವಸಾಯ ಪ್ರಧಾನವಾದ ದೇಶ, ಪ್ರಪಂಚದಲ್ಲೇ 5,000 ವರ್ಷಗಳಿಂದ ವ್ಯವಸಾಯ ಮಾಡ್ತಕ್ಕಂಥ ಈ ದೇಶವನ್ನ ದಿವಾಳಿತನವಾಗಿ ಸೋಮಾರಿಗಳನ್ನಾಗಿ ಮಾಡ್ತಾ ಇರ್ತಕ್ಕಂತಹ ಪ್ರವೃತ್ತಿ ಎಲ್ಲ ರಾಜಕಾರಣಿಗಳು ಅಧಿಕಾರಕ್ಕಾಗಿ ನಮ್ಮ ರೈತರನ್ನ ಸರ್ವನಾಶ ಮಾಡ್ತಕ್ಕಂಥ ಪ್ರವೃತ್ತಿ ಬರ್ತಾ ಇದೆ.
ಹ್ಮ್ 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 ಅಂದ್ರೆ ನಿಮ್ಮ ಪ್ರಕಾರ ರೈತರಿಗೆ ನೀರ್ ಕೊಟ್ರೆ ಎಲ್ಲ ಒಂದು ಪರಿಹಾರನೂ ಸಿಗುತ್ತೆ ಅನ್ನೋಂಥದ್ದು.
ಹೌದೌದು, ನೋಡಿ, ಯಾವುದೇ ನೀರು ಕೊಟ್ಟರು ಕೂಡ ಯಾವುದೇ ಭಾಗದಲ್ಲಿ ತನ್ನ ಜನ ನೀರು ಅದೊಂದು ಅಮೃತ ಇದ್ದಾಗೆ ಅದು ಉತ್ತೇಜನ ಕೊಡ್ತದೆ.
ಹ್ಮ್ ಹ್ಮ್
ಈಗ ರೈತ ಕೂಡ ಅದ್ರ ಲಾಭ ಬರ್ತದ ನಷ್ಟ ಬರ್ತದ ಅಂತ ನೋಡಲ್ಲ.
ಹ್ಮ್
ತನ್ನ ಉದ್ಯೋಗ ಏನು, ತನ್ನ ಕೃಷಿ ಅಂತ ಕಾಯಕ ಏನು, ವ್ಯವಸಾಯ ಮಾಡ್ತಕ್ಕಂಥದ್ದು.
ಹ್ಮ್
ಅದನ್ನ ಏನೋ ಒಂದು ವ್ಯವಸಾಯ ಮಾಡ್ಕೊಂಡಿರ್ತಾನೆ.
ಹ್ಮ್
ನೀವು ನೀರೇ ಇಲ್ಲ ಅಂದ್ರೆ ಅವ್ನು ಸೋಮಾರಿಯಾಗಿ ಎಲ್ಲೋ ಆಲೆ ವೇಳೆ ಬಿಟ್ಟು ಯಾವುದೋ ಸ್ಕೀಮ್ಸ್ ಬರ್ತದೆ ಅಂತೇಳಿ ಈ ತರ ವ್ಯವಸ್ಥೆಯಲ್ಲಿ ಅವನು ಸೋಮಾರಿಗಳಾಗಿ ಏನೋ ಎಕ್ಸ್ಪೆಕ್ಟ್ ಸರ್ಕಾರದಿಂದ ನಿರೀಕ್ಷಣೆ ಮಾಡ್ತಾ ಇರ್ತಾನೆ.
ಹ್ಮ್
ಈ ಸರ್ಕಾರಗಳು ನಿರೀಕ್ಷಣೆ ಮಾಡ್ತಕ್ಕಂಥ ಬಿಟ್ಟು ಅವನಿಗೆ 24 ಗಂಟೆ ಅವನು ಹೊಲದಲ್ಲಿ ಕೆಲಸ ಮಾಡಬೇಕು, ದೇಶದ ಸಮೃದ್ಧಿ ಕಡೆ ಹೋಗ್ಬೇಕಂತಹ ಕೆಲಸಗಳನ್ನ ಕಾರ್ಯಗಳನ್ನ ತೋರಿಸ್ಕೊಡ್ತಕ್ಕಂತಹ ಯೋಜನೆಗಳನ್ನ ರೂಪಕಲ್ಪನೆ ಮಾಡಬೇಕು.
ಹ್ಮ್. ಈಗ ನೀವು ಸಾಕಷ್ಟು ಒಂದು ಭಾಗಗಳಲ್ಲಿ ನದಿಗಳಿರ್ಬೋದು, ಕೆರೆಗಳದ್ದು ಅಧ್ಯಯನಗಳೆಲ್ಲ ಮಾಡಿದ್ದೀರಿ. ಸೊ ಸಾಕಷ್ಟು ಬಾರಿ ನೀವು ರಿಪೋರ್ಟ್ಗಳನ್ನ ಕೂಡ ಅಧಿಕಾರಿಗಳಿರ್ಬೋದು, ಸರ್ಕಾರದ ಗಮನಕ್ಕೆ ಕೂಡ ತಂದಿದ್ದೀರಿ. ಸೊ ನಮ್ಮ ಕರ್ನಾಟಕಕ್ಕೆ ಈಗ ನೀರಾವರಿ ಒಂದು ಹೆಚ್ಚಿನ ಒಂದು ಸ್ಕೀಮ್ಗಳು ಬರೋದಕ್ಕೆ ಅಥವಾ ನೀವೇನಾದ್ರು ರಿಪೋರ್ಟ್ಸ್ ಏನಾದ್ರು ಕೊಟ್ಟಿದ್ದೀರಾ ಸರ್ಕಾರದ ಮಟ್ಟಕ್ಕೆ?
ನೋಡಿ, 2000 ಇಸ್ವಿಯಲ್ಲಿ ನಾನು ಹೇಳ್ದಾಗೆ 2000 ಇಸ್ವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಈ ಭಾಗಕ್ಕೆ ನಾವು ನೋಡಿದ್ವಲ್ಲ, ನನ್ನ ಪ್ರಯತ್ನಗಳು ನದಿ ಉಳಿಸ್ಕೊಳ್ಳೋಕ್ಕೂ ಆಗ್ಲಿಲ್ಲ ನನ್ನ ಕೈಯಲ್ಲಿ.
ಹ್ಮ್ ಹ್ಮ್
ಮತ್ತೆ ಕೆರೆಗಳ ಪುನಶ್ಚೇತನ ಕೆಲಸ ಮಾಡಬೇಕು ಅಂತೇಳಿ ಅದು ಕೂಡ ಆಗ್ಲಿಲ್ಲ.
ಹ್ಮ್
ಒಂದು ವಿಶ್ವ ಬ್ಯಾಂಕ್ ಯೋಜನೆ ಕೂಡ ಬಂತು, ಒಂದು ಸುಮಾರು 1500 600 ಕೋಟಿ ಬಂತು.
ಹ್ಮ್ ಹ್ಮ್
ಅದನ್ನ ತಿಂದಿ ತೆಗಿ ಅದನ್ನ ಮೂಲಿಗೆ ಮಾಡಿದ್ರು.
ಹ್ಮ್
ಆಮೇಲೆ ನನಗೆ ಪರಮಶಿವರು 2000 ಇಸ್ವಿಯಲ್ಲಿ ಪರಿಚಯ ಆಗಿ ನಮ್ಮ ಭಾಗಕ್ಕೆ ನೀರು ಬೇಕು ಅಂತೇಳಿ ಇದು ಮಾಡಿದಾಗ ಅವರು ನನಗೆ ತುಮಕೂರಲ್ಲಿ ಇದು ಮಾಡಿ ಒಬ್ಬ GS Basavaraj ಅಂತೇಳಿ ಆಗ ಸಂಸದರಾಗಿದ್ದರು.
ಹ್ಮ್ ಹ್ಮ್
ಅವರು ನಾವು ಈ ಭಾಗದ ಒಂದಷ್ಟು ಹೆಸರು ಮರ್ತೋಗಿದೆ, ಅವರು ನಾವು SM Krishna ಅವರಿಗೆ ಈ ಥರ ಪಶ್ಚಿಮ ವಾಹಿನಿ ನದಿಗಳನ್ನ ಪೂರ್ವಕ್ಕೆ ತಿರುಗಿಸ್ಬೇಕು ಅಂತೇಳಿ ಅದೊಂದು ಅಧ್ಯಯನ ಮಾಡಿ ಸರ್ಕಾರಕ್ಕೆ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪರಿಕಲ್ಪನೆ ಏನಿತ್ತು, ಈ ಪಶ್ಚಿಮ ವಾಹಿನಿ ನದಿಗಳಿಂದ ಪೂರ್ವ ವಾಹಿನಿಗೆ ತಿರುಗಿಸಿ ಕಾವೇರಿ ನದಿಯಿಂದ ಸ್ವಲ್ಪ ನೀರು, ಈ ತುಂಗಭದ್ರಾಯಿಂದ ಸ್ವಲ್ಪ ನೀರು, ಸುಮಾರು 300 TMCನ ಈ ಏನು ಈ ಬೆಂಗಳೂರು ಸುತ್ತಮುತ್ತಲು ಇರ್ತಕ್ಕಂಥ ಸುಮಾರು 30ಕ್ಕೂ ಹೆಚ್ಚು ನದಿಗಳಿದಾವೆ, ಅದಕ್ಕೆಲ್ಲ ಲಿಂಕ್ ಮಾಡಿ ಅದ್ರ ಮೂಲಕ 9300 ಕೆರೆಗಳಿಗೆ ಲಿಂಕ್ ಮಾಡ್ತಕ್ಕಂಥ ಯೋಜನೆಯನ್ನು ಕೊಟ್ವಿ.
ಹ್ಮ್ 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 ಓಕೆ.
ಇದೊಂದು ಅತ್ಯಂತ ಪರಿಸರ ಸ್ನೇಹಿಯಾಗಿತ್ತು.
ಹ್ಮ್ ಹ್ಮ್
ಯಾವುದೇ ಜಲಾಶಯಗಳು ನಿರ್ಮಾಣ ಮಾಡದೆ ಆ ಟನಲ್ ಫನಲ್ ಮೂಲಕ, ಟನಲ್ ಮೂಲಕ ಆ ನೀರನ್ನ ಪಶ್ಚಿಮ ವಾಹಿನಿ ನದಿಗಳನ್ನ ಟನಲ್ ಮೂಲಕ ಸುರಂಗ ಕೊಟ್ಟು ಈ ಕಡೆ ಇದು ಮಾಡುದು.
ಹ್ಮ್ ಹ್ಮ್ ಜಸ್ಟ್ ಟರ್ನಲ್ ಮುಖಾಂತರನೇ ಹ್ಮ್ ಹ್ಮ್
ಅದೇ ಎಕ್ಸಾಂಪಲ್ ನಾನು ಮುಲ್ಲಪೆರಿಯಾರ್ ನದಿ ಕೂಡ ಏನು 1800 ಇಸ್ವಿಯಲ್ಲಿ ಮುಲ್ಲಪೆರಿಯಾರ್ ಕಟ್ಟಿದ್ರು ಅರ್ಥರ ಪೆನ್ನಿಕುಕ್ ಅವರು.
ಓಕೆ ಓಕೆ. ಹ್ಮ್ ಹ್ಮ್
ಇದೇ ಕಾನ್ಸೆಪ್ಟ್, ಸುರಂಗ ಕೊಟ್ಟು ಈ ಕಡೆ ತಿರ್ಗಿಸಿದ್ದು, ಏನು ಪರಿಸರ ನಾಶ ಆಗಿಲ್ಲ, ಬೆಟ್ಟ ನಾಶ ಆಗಿಲ್ಲ.
ಹ್ಮ್
ಅದನ್ನೇ ಸರ್ಕಾರಕ್ಕೆ ಮುಂದೆ ಕೊಟ್ವಿ. ಬಟ್ ಆ ಸರ್ಕಾರ ನಮ್ಮ ಯೋಜನೆಯನ್ನ ಮೂಲೆಗುಂಪು ಮಾಡಿ ಅವ್ರದೇ ಆದ ಒಂದು ಯೋಜನೆಯನ್ನ ದಾರಿ ತಂತು.
ಹ್ಮ್ ಹ್ಮ್ ಓಕೆ ಓಕೆ.
ಆ 2000 ಇಸ್ವಿಯಲ್ಲಿ ಬಂದು ಸುಮಾರು 12 ವರ್ಷಗಳ ಕಾಲ ನಾವು ಪರಮಶಿವರು, ಡಾಕ್ಟರ್ ವೆಂಕಟರೆಡ್ಡಿ ಅಂತೇಳಿ, ಡಾಕ್ಟರ್ ವೆಂಕಟರೆಡ್ಡಿ ಅವರು ಬಳ್ಳಾರಿ ಕಡೆಯವರು, ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು ಆಸ್ಪತ್ರೆ ಮಾಡಿಕೊಂಡು ಇದು ಮಾಡಿದ್ರು.
ಹ್ಮ್ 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 ಹ್ಮ್
ನನ್ನ ಲೇಖನಗಳನ್ನ ಇದು ಮಾಡಿ ಅವರು ಕೂಡ ಬಂದು ನಾವು ಪರಮಶಿವರು ಸುಮಾರು ವರ್ಷಗಳ ಕಾಲ ಈ ಬಯಲುಸೀಮೆ ಎಲ್ಲಾ ಜಿಲ್ಲೆಗಳನ್ನು ಸುತ್ತಿ ಆಮೇಲೆ ಸರ್ಕಾರದ ಗಮನಕ್ಕೆ ಬಂದಾಗ 2012ರಲ್ಲಿ ಈ ಯೋಜನೆಯನ್ನ ಪ್ರಾರಂಭ ಮಾಡ್ತು.
ಹ್ಮ್ ಹ್ಮ್ ಹ್ಮ್.
2014ರಲ್ಲಿ ಈ ಚಾಲನೆ ಕೊಡ್ತು ಎತ್ತಿನಹೊಳೆ ಯೋಜನೆ ಅಂತಕ್ಕಂಥದ್ದು.
ಸೊ ಸಾಕಷ್ಟು ಯೋಜನೆಗಳಿಗೆ ನೀವು ಪೂರ್ವಭಾವಿಯಾಗೆಲ್ಲ ರಿಪೋರ್ಟ್ ಕೊಟ್ಟರು ಕೂಡ ತಮ್ಮ ಹೆಸರನ್ನ ಎಲ್ಲಿ ಕೂಡ ಪ್ರಸ್ತಾಪ ಮಾಡದೇ ಇರೋಂಥ ತುಂಬಾ ಒಂದು ಬೇಜಾರು ಅನ್ಸುತ್ತೆ ಅದನ್ನ.
ಹೌದು, ಅದು ಇಲ್ಲ ಇಲ್ಲ, ನನಗೆ ಹೆಸರು ಮಾಡ್ಲಿಕ್ಕೆಲ್ಲ ನಮ್ಗೆ ಸಾಕಷ್ಟು ನೋಡಿ ಪರಮಶಿವ ವರದಿ ಮಾಡಿದೆ. ಇನ್ನೊಂದು HN, ಈಗ HN valley ಅಲ್ಲ, HN valley ಅವರು ಹೊಸಕೋಟೆ ರೈತರು ಮತ್ತು ಆನೇಕಲ್ ರೈತರು ದಕ್ಷಿಣ ಪಿನಾಕ್ ನದಿ ವೇಸ್ಟ್ ಆಗಿ ತಮಿಳ್ನಾಡಿಗೆ ಹೋಗಿ ಧರ್ಮಪುರಿ ಕೃಷ್ಣಗಿರಿಗೆ ಆ ಕಡೆ ಹೋಗಿ ಅಲ್ಲಿ ತರಕಾರಿ ಹಣ್ಣು ಬೆಳೆದು ನಮ್ಮ ಮತ್ತೆ ಬೆಂಗಳೂರಿಗೆ ಬರ್ತದೆ.
HN ಅಲ್ಲಿ ಮತ್ತೆ KC ಹ್ಮ್ ಹ್ಮ್
ಆ ನೀರನ್ನು ನಮ್ಗೆ ಇದು ಮಾಡಿ ಅಂತ ಹೇಳೋದಕ್ಕೆ ನಾನು ಅಧ್ಯಯನ ಮಾಡಿ ಸರ್ಕಾರಕ್ಕೆ 2014ರಲ್ಲಿ ನಮ್ಮ MTB Nagaraju ಶಾಸಕರಾಗಿದ್ರಾಗ 2014ರಲ್ಲಿ ಆ ಹೊಸಕೋಟೆಯಲ್ಲೇ ಇದೇ ಮುಖ್ಯಮಂತ್ರಿಗೆ ಕೊಟ್ಟಾಗ, ಮತ್ತೆ ಇನ್ನೊಂದ್ಸಲ ವಿಧಾನಸಭೆಗೆ ನಮ್ಮನ್ನು ಕರೆದಾಗ ರೈತ ಪುಟ್ಟಣ್ಣಯ್ಯವರು ಇರ್ಬೋದು, ಕೋಡಿಯಲ್ ಚಂದ್ರಶೇಖರು, ನೇರವಾಗಿ ನಾವು ಕೂಡ ಆನೇಕಲ್ ಯೋಜನೆಯನ್ನ ಕೊಟ್ಟಾಗ ಈ HN valley KC valley ಯೋಜನೆಯನ್ನ ತಗೊಂಬಂದ್ರು.
ಹ್ಮ್ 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 ಓಕೆ.
ಇದ್ಯಾವುದು ಕೂಡ ನಮ್ಮ ಹಣ ಮಾಡ್ಕೊಳ್ಳಿಕ್ಕಾಗೋ ಇಲ್ಲಾಂದ್ರೆ ಹೆಸರು ಬರಬೇಕು ಅಂತಲ್ಲ.
ಹ್ಮ್
ನಾನೊಬ್ಬ ರೈತ ಮಗನಾಗಿ ನಮ್ಮ ರೈತರಿಗೆ ನೀರು ಬಿಡಬೇಕು, ಆ ರೈತರ ಮುಖದಲ್ಲಿ ಸಂತೋಷ ಕಾಣಬೇಕು ಅನ್ನೋ ಇದ್ರಲ್ಲಿ ಬಂದಿದ್ದಾಗ್ಲಿ ಈ 40 ವರ್ಷಗಳಲ್ಲಿ ಸಾಕಷ್ಟು ಆಸ್ತಿ ಇನ್ನೊಂದು ಎಲ್ಲ ಕಳ್ಕೊಂಡಿದ್ರು ನನಗೇನು ದುಃಖ ಇಲ್ಲ, ನಾನೇನು ತಂದಿಲ್ಲ, ಏನು ಹೊತ್ಕೊಂಡು ಹೋಗೋದಿಲ್ಲ.
ಹ್ಮ್ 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 ಓಕೆ.
ಈ ಕೃಷಿ ಉಳಿಸ್ಬೇಕು, ನಮ್ಮ ರೈತರ ಮುಖದಲ್ಲಿ ಸಂತೋಷ ಕಾಣಬೇಕು, ಎಲ್ಲರೂ ಕೂಡ ಸ್ವಾಭಿಮಾನದಿಂದ ಬದುಕಬೇಕು, ಈ ದೇಶಕ್ಕೆ ಅನ್ನ ಕೊಡಬೇಕು ಅನ್ನೋ ಒಂದೇ ಒಂದು ಇದರಿಂದ ನಾನು ಇವೆಲ್ಲ ಕೆಲಸಗಳು ಕೂಡ ಮಾಡಿದ್ದೆ.
ಹ್ಮ್ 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 ಸರ್, ಈಗ ಬಯಲ್ಸೀಮೆಗೆ ನಮ್ಮ ನೀರಾವರಿ ಯೋಜನೆಗಳು ಎಷ್ಟು ಅವಶ್ಯಕತೆ ಇದೆ ಸರ್ ಈ ಭಾಗಕ್ಕೆ?
ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೃಷ್ಣಾ ಕಣಿವೆ ಇದೆ, ಮತ್ತೆ ಒಂದು ಕಾವೇರಿ ಕಣಿವೆ.
ಹ್ಮ್ ಹ್ಮ್
ಅದು ಬಿಟ್ರೆ ನಮ್ಮ ಬಯಲುಸೀಮೆಗೆ ಒಂದು ಉತ್ತರ ಪಿನಾಕಿನಿ ನದಿ ಕಣಿವೆ, ದಕ್ಷಿಣ ಪಿನಾಕಿನಿ ನದಿ ಕಣಿವೆ, ಪಾಲಾರ್ ನದಿ ಕಣಿವೆ.
ಹ್ಮ್
ನೋಡಿ, ಉತ್ತರ ಪಿನಾಕಿನಿ ನದಿ ಕಣಿವೆಗೆ ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಸಂಪೂರ್ಣವಾಗಿ ನಮ್ಮ ತುಮಕೂರಿನ ಏನು ಉತ್ತರ ಮತ್ತು ಪೂರ್ವ ಭಾಗದ ಇಡೀ ತುಮಕೂರು ಜಿಲ್ಲೆ ಉತ್ತರ ಪಿನಾಕಿನಿ ನದಿಗೆ ಬರ್ತದೆ.
ಹ್ಮ್ ಹ್ಮ್
ಮತ್ತೆ ದಕ್ಷಿಣ ಪಿನಾಕಿನಿ ಅಂತ ಹೇಳಿದ್ರೆ ಬೆಂಗಳೂರು ಮತ್ತೆ ಚಿಕ್ಕಬಳ್ಳಾಪುರ ಸ್ವಲ್ಪ ಭಾಗ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಪಾಲಾರ್ ಅಂತ ಹೇಳಿದ್ರೆ ನಮ್ಮ ಕೋಲಾರದು. ನಾನು ಈಗಾಗಲೇ ಹೇಳಿದಾಗೆ 40 ವರ್ಷದಿಂದ ಅತೀವ ಅಂತರ್ಜಲವನ್ನು ಬಳಕೆ ಮಾಡಿ 1000 ಅಡಿಗೆ ಹೋಗಿ ತಲುಪಿದೆ.
ಹ್ಮ್ ಹ್ಮ್ ಹೌದು.
ಬಹುಮುಖ್ಯವಾಗಿ ಏನಂತ ಹೇಳಿದ್ರೆ 1000 ಅಡಿಗೆ ತಲುಪಿದೆ.
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದ್ನಲ್ಲ, ಈ ಭಾಗದಲ್ಲಿ ಹಣ್ಣು, ತರಕಾರಿ, ಬೆಂಗಳೂರು ನಗರ ಇರ್ಬೋದು, ಬೇರೆ ಬೇರೆ ಪಟ್ಟಣಗಳಿಗೆ ಇಲ್ಲಿ ಅತ್ಯಂತ ತರಕಾರಿ ಬೆಳೀಲಿಕ್ಕೆ ಅತ್ಯಂತ ಸೂಕ್ತವಾದ ಪ್ರದೇಶ ಆಗಿದ್ದರಿಂದ ಈ ದೇಶದ ನಾನಾ ಮೂಲೆಗಳಿಗೆ ತರಕಾರಿ ಹೋಗ್ತಕ್ಕಂಥದ್ದು, ಬೆಳೆ ಬರ್ತಕ್ಕಂಥದ್ದು ಕೋಲಾರ, ಚಿಕ್ಕಬಳ್ಳಾಪುರ.
ಹ್ಮ್ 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 ಹೌದು.
ಹೀಗಾಗಿ ಕಳೆದ 30-35 ವರ್ಷಗಳಿಂದ 900 TMC ಅಷ್ಟು ಹೆಚ್ಚು ಅಂತರ್ಜಲವನ್ನ ಪ್ರತಿ ವರ್ಷ ನೋಡಿ, ಮಳೆ ಎಷ್ಟು ಬೀಳ್ತದೋ ನೀವು ಲೆಕ್ಕ ಹೇಳ್ಬೇಕು ಅಂತೇಳಿ 200 TMC ಅಷ್ಟು ಮಳೆ ಬಿದ್ದರೆ ಅದರಲ್ಲಿ ಸುಮಾರು 15% ಅಷ್ಟು ಅಂತರ್ಜಲ ಆಗ್ತದೆ.
ಹ್ಮ್ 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 ಎಸ್. ಹ್ಮ್ ಓಕೆ. ಹ್ಮ್ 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 ಓಕೆ.
15% ಅಷ್ಟು ಇದಾಗ್ತದೆ ಅಂತ ಹೇಳಿದ್ರೆ 30 TMC ಅಷ್ಟು ನೀವು ಅಂತರ್ಜಲ ಭೂಮಿಯೊಳಗೆ ಹೋಗ್ತದೆ.
S, ಶೇಖರಣೆ ಆಗುತ್ತದೆ. ಹ್ಮ್ ಹ್ಮ್
ಇನ್ನು ಅದರಲ್ಲಿ ಸುಮಾರು 25% ಅಷ್ಟು ಕೆರೆಗಳಲ್ಲಿ ಶೇಖರಣೆ ಆಗ್ತದೆ.
ಹ್ಮ್
ಇನ್ನು ಉಳಿದ 60% ಎವಾಪರೇಷನ್ ಲಾಸಸ್, ಹಾವಿ ಆಗ್ತಕ್ಕಂಥದ್ದು, ಮರಗಿಡಗಳಲ್ಲಿ ತೇವಾಂಶ ಇದು.
ಹ್ಮ್ ಹ್ಮ್
ನಾನು ಈಗಾಗಲೇ 200ರಲ್ಲಿ 200 TMC ಮಳೆ ಆದರೆ 700 ಮಿಲಿಮೀಟರ್ ಆದರೆ ಇಡೀ ಎಲ್ಲ ನಮ್ಮ ಮೂರು ಬೇಸಿನಲ್ಲಿ, ಇದು ಟ್ರೈವ್ಯಾಲಿ ಬೇಸಿನ್ ಅಂತಾರೆ, ನಂದಿ ಬೆಟ್ಟದಲ್ಲಿ ಹುಟ್ಟಕ್ಕಂಥ ಮೂರು ಭಾಗದಲ್ಲಿ ಏನು ಉತ್ತರಕ್ಕೆ ಉತ್ತರ ಪಿನಾಕಿನಿ, ದಕ್ಷಿಣಕ್ಕೆ ದಕ್ಷಿಣ ಪಿನಾಕಿನಿ, ಪೂರ್ವಕ್ಕೆ ಪಾಲಾರ್ ಬೇಸಿನ್.
ಹ್ಮ್ ಹ್ಮ್ ಓಕೆ. ಹ್ಮ್ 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 ದಕ್ಷಿಣ ದಕ್ಷಿಣ. ಹ್ಮ್
ಇದರಲ್ಲಿ 5570 ಕೆರೆಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳ್ದಾಗೆ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಬೋರ್ವೆಲ್ಸ್ ಇಂದ ನಿರಂತರವಾಗಿ ನೀರು ತೆಗೆದು 30 ವರ್ಷಗಳಿಂದ ನಾನು ಮೂರು ಇದೊಂದು ತುಮಕೂರು, ಮೂರು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ನಗರ ಮತ್ತು ತುಮಕೂರಿನ ಈ ಭಾಗ.
ಹ್ಮ್ ಅಂದ್ರೆ ಎರಡು ಡಿಸ್ಟಿಕ್ ಇಂದಲೇ ಅಷ್ಟು ಹೋಗ್ತದೆ. ಹಾ ಹಾ ಓಕೆ ಓಕೆ, ಮೂರು ಡಿಸ್ಟಿಕ್. ಓಕೆ ಓಕೆ.
ವರ್ಷಕ್ಕೆ ಹೆಚ್ಚುವರಿಯಾಗಿ ಪ್ರತಿ ವರ್ಷ ಎಷ್ಟು ಬೀಳ್ತದೋ ಅದ್ರ ತೆಗೆದು ಅದ್ರ ಇನ್ನಷ್ಟು 30 TMC ಅಷ್ಟು ಶಾರ್ಟೇಜ್, ನೆಗೆಟಿವ್ ಡ್ರಾಫ್ಟ್ ಅಂತೀವಿ.
ಹ್ಮ್ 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 ಓಕೆ ಓಕೆ.
ಇದು ಕೇಂದ್ರ ಸರ್ಕಾರ ಅಂತರ್ಜಲ, ಕೇಂದ್ರ ಸರ್ಕಾರದ ಅಂತರ್ಜಲ ಸಂಶೋಧನಾ ಮಂಡಳಿ ತನ್ನ ವರದಿಗಳಲ್ಲಿ ಹೇಳಿದೆ, ಕಳೆದ 30 ವರ್ಷಗಳಿಂದ ಪ್ರತಿ ವರ್ಷ 30 TMC ಹೆಚ್ಚುವರಿ ನೀರನ್ನ ನಾವು ತೆಗೆದು ಖಾಲಿ ಮಾಡಿದೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಈ 30 ವರ್ಷಗಳ ಲೆಕ್ಕ ಹಾಕೊಂಡ್ರೆ 900 TMC ಅಷ್ಟು ಭೂಗರ್ಭದಲ್ಲಿ ಖಾಲಿಯಾಗಿದೆ.
ಹ್ಮ್ ಹ್ಮ್
ಅದಕ್ಕಾಗಿ ಬೇರೆ ಕಡೆಯಿಂದ ಇಲ್ಲಿ ಬರ್ದೇ ಇದ್ರೆ, ನೀರು ಬರ್ದೇ ಇದ್ರೆ ನಮ್ಗೆ ಕುಡಿಲಿಕ್ಕೆ ಕೂಡ ನೀರು ಸಿಗೋದಿಲ್ಲ.
ಸೊ ಈಗಾಗಲೇ ಸಾಕಷ್ಟು 1000 ಅಡಿ, 1500 ಅಡಿ ಮತ್ತೆ ಫ್ಲೋರೈಡ್ ವಾಟರ್ ಕೂಡ ಇದಾಗ್ತಾ ಇದೆ.
ಇದ್ರ ಬಗ್ಗೆ ಹೌದೌದೌದು, ಫ್ಲೋರೈಡ್ ವಾಟರ್ ಇದೆ, ತುಂಬಾ ಹೆವಿ ಮೆಟಲ್ಸ್ ಇದೆ, ಅದರ ಆರೋಗ್ಯದ ದುಷ್ಪರಿಣಾಮಗಳು ಮುಂದೆ ಮುಂದೆ ಅದು ತುಂಬಾ ಕಾಣಿಸ್ತದೆ. ಈಗ 1000 ಅಡಿ ಹೋದ್ಮೇಲೆ ಅದು ನೀರು ಆರೋಗ್ಯಕ್ಕೆ ಅಷ್ಟು ಸರಿ ಕಾಣಿಸೋದಿಲ್ಲ.
ಒಳ್ಳೇದಲ್ಲ,
ಅದರದ ಪರಿಣಾಮಗಳು ಇದು ಇನ್ನು ಮುಂದೆ ಕಾಣಿಸ್ತದೆ.
ಸಾಕಷ್ಟು ರೋಗಗಳು ಕೂಡ ಬರ್ತವೆ.
ಅದಕ್ಕಾಗಿ ನೋಡಿ, ಈ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಕರ್ನಾಟಕ ಸರ್ಕಾರ ಕಾವೇರಿ ಕಣಿವೆ ಕೊಡ್ತದೆ, ಕೃಷ್ಣ ಕಣಿವೆ ಕೊಡ್ತದೆ. ಈ ಮೂರು ಜಿಲ್ಲೆಗಳು ಬಹುಮುಖ್ಯವಾಗಿ ಇಡೀ ದೇಶದ ಆರ್ಥಿಕ ಏನು ಇಲ್ಲಿದೆ, ಆರ್ಥಿಕ ವೆಬ್, ಫೈನಾನ್ಷಿಯಲ್ ವೆಬ್ ಇರ್ತಕ್ಕಂಥದ್ದು ಈ ಮೂರು ಜಿಲ್ಲೆಗಳಲ್ಲಿ.
ಜಿಲ್ಲೆ.
ಇದು ಕೆಳಗೆ ಖಾಲಿ ಅಂತ ಹೇಳಿದ್ರೆ ಇದನ್ನ ಏನ್ ಮಾಡ್ಬೇಕು? ಅದಕ್ಕಾಗಿ ಸುಮಾರು ನಾನು ಹೇಳ್ದಾಗೆ ಇಲ್ಲಿ ಇರ್ತಕ್ಕಂಥ ಕೆರೆಗಳು ಸುಮಾರು 250 TMC ಅಷ್ಟು ಕೆರೆಗಳ ಸಾಮರ್ಥ್ಯ ಇದೆ. 5570 ಕೆರೆಗಳಲ್ಲಿ ನೀರು ಇಟ್ಕೊಳ್ಳೋಕೆ ಕೆಪಾಸಿಟಿ 215 TMC ಶೇಖರಣಾ ಸಾಮರ್ಥ್ಯ ಇದೆ. ನೋಡಿ, ಈಗ ಅಂತರ್ಜಲ 900 TMC ಒಳಕ್ ಹೋಗಿದೆ.